ಜವಾಬ್ದಾರಿ ಅದ. ನಾನು ಕೂಡ ಒಬ್ಬ ಸಂಸದ, ಇಲ್ಲ ಫೇಲ್ಯೂರ್ ಇಲ್ಲ. ನಮ್ಮ ಹಂತದೊಳಗೆ ನಾವು ಏನು ಎತ್ತಬೇಕು ಎತ್ತಿದ್ದೀವಿ. ಎಲ್ಲೇ ಒಂದು ಕಡೆ ಸಂಘಟಿತವಾಗಿ ಅದು ಕೊರತೆ ಅದ, ಅದನ್ನು ಸರಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಬರುವಂಥ ದಿವಸ. ನೋಡ್ರಿ, ನಿಶ್ಚಿತವಾಗಿಯೂ Belagavi ಜಿಲ್ಲೆ Belagavi ಜಿಲ್ಲೆ ಎಷ್ಟು ದೊಡ್ಡ ಜಿಲ್ಲೆ ಅಂತಂದ್ರೆ ಸುಮಾರು ಐವತ್ತು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿದಂಥ ಮತ್ತು ಹದಿನೆಂಟು ವಿಧಾನಸಭಾ ಕ್ಷೇತ್ರ ಹೊಂದಿದಂಥ, ಹದಿನೈದು ತಾಲೂಕುಗಳನ್ನು ಹೊಂದಿದಂಥ, ಮೂರು ಎ ಸಿ ಕಚೇರಿಗಳನ್ನು ಹೊಂದಿದಂಥ, ಆರು ಆರ್ ಟಿ ಒ ಕಚೇರಿಗಳನ್ನು ಹೊಂದಿದಂಥ ಭಾಳ ದೊಡ್ಡ ಜಿಲ್ಲೆ. ಇದನ್ನು ಐದು ಜಿಲ್ಲೆ ಮಾಡಿದರೂ ತಪ್ಪಿಲ್ಲ. ಯಾಕಂದ್ರೆ ನೀವು ಯಾದಗಿರಿ, ಗದಗ, ಕೊಡಗು ಆ ಥರದ ಜಿಲ್ಲೆಗಳನ್ನು ಮೂರು ಮೂರು ನಾಲ್ಕು ನಾಲ್ಕು ತಾಲೂಕಿಗೆ ಒಂದು ಜಿಲ್ಲೆ ಮಾಡಿದಿರಿ. ನಮ್ಮಲ್ಲೂ ಇಷ್ಟು ಜನಸಂಖ್ಯೆ ನೋಡಿದ್ರೆ ನೀವು ಹತ್ತತ್ತು ಲಕ್ಷಕ್ಕೆ ಒಂದು ಜನಸಂಖ್ಯೆಗೆ ಒಂದೊಂದು ಜಿಲ್ಲೆ ಇಟ್ಟರು ಐವತ್ತು ಲಕ್ಷ ಜನಸಂಖ್ಯೆಗೆ ಐದು ಜಿಲ್ಲೆ ಮಾಡಿದ್ರು ತಪ್ಪಿಲ್ಲ. ಆದ್ರೆ ಅದನ್ನೇ ಒಂದು ಕಾರಣ ಇಟ್ಕೊಂಡು ಇನ್ನೊಬ್ರು ಯಾರೋ ಕೇಳ್ತಾ ಇದ್ದಾರೆ ಅನ್ನುವಂಥ ಕಾರಣ ಇಟ್ಕೊಂಡು ಜಿಲ್ಲೆಯನ್ನ, ನೂತನ ಜಿಲ್ಲೆ ರಚನೆಯನ್ನ ಹಿಂದಿಟ್ಟಿರುವಂಥದ್ದು ಈ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಅತ್ಯಂತ ಕೆಟ್ಟ ಪರಿಣಾಮ ಬೀರ್ತದಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಒಂದು. ಎರಡನೇದು, ಯಾವ ಸರ್ಕಾರ ನೇಮಕ ಮಾಡಿದಂಥ ವರದಿಗಳು ಕೊಟ್ಟಿತ್ತು, ವರದಿಯ ಆಧಾರವನ್ನ ನೀವು ಮೂಲಿಗೆ ತಳ್ಳಿದಿರಿ, ಅದನ್ನ ಕಸದ ಬುಟ್ಟಿಗೆ ಹಾಕಿದಿರಿ. ಯಾಕೆ ಹಂಗಾರ ನೀವು ವರದಿ ಕೇಳಿದಿರಿ, ಆಯೋಗಗಳು ನೇಮಕ ಮಾಡಿದ್ರಿ? ಆ ಆಯೋಗಗಳು ಕೊಟ್ಟಂತ ವರದಿಗೆ ಏನ್ ಬೆಲೆ ಇದೆ ಇವತ್ತು? ನೀವು ಸರ್ಕಾರ ನೇಮಕ ಮಾಡಿದಂಥ ಆಯೋಗಗಳು ಕೊಟ್ಟಂತ ವರದಿಗೂ ಬೆಲೆ ಇಲ್ಲ. ಹೋಗ್ಲಿ, ರಾಜಕೀಯ ಒತ್ತಡಕ್ಕಾದ್ರೂ ಮಾಡ್ತೀರಿ ಅಂತಂದ್ರ ಬೇರೆ ಜಿಲ್ಲೆಗಳಾಗಿದಾವೆ ಈಗಾಗಲೇ, ಸಣ್ಣ ಸಣ್ಣ ಜಿಲ್ಲೆಗಳು. ನಮ್ಮನ್ನು ಒಂದು ಐದು ಜಿಲ್ಲೆ ಮಾಡ್ರಿ, ಏನ್ ತಪ್ಪಿಲ್ಲ. ಆದ್ರೆ ಅದನ್ನ ನೆವ ಇಟ್ಕೊಂಡು ಜಿಲ್ಲೆಯನ್ನ ನೂತನ ಜಿಲ್ಲೆ ರಚನೆ ಮಾಡೋದಕ್ಕೆ ಹಿಂದೆ ಹಿಂದೇಟು ಏನ್ ಹಾಕ್ತಾ ಇದಾರೆ, ಇದ್ರ ಹಿಂದೆ ಅಖಂಡ ಜಿಲ್ಲೆಯನ್ನ ಆಳ್ಬೇಕನ್ನುವಂಥವ್ರದ್ದು ಏನೋ ಹುನ್ನಾರಿದೆ ಅಂತ ನನಗೆ ಅನಿಸ್ತದೆ. ಒಂದೇ ಒಂದ್ಸಲ ಸಿ ಎಂ ಅವರು ಜಿಲ್ಲೆಯ ಜನಪ್ರತಿನಿಧಿಗಳನ್ನ ವಿಶ್ವಾಸ ತಗೋಂತ ಕೆಲಸ ಮಾಡಿಲ್ಲ. ಬರೀ ಸಿ ಎಂ ಅಷ್ಟೇ ಅಲ್ಲ, ಇಲ್ಲಿಯ ಜಿಲ್ಲೆಯ ಉಸ್ತುವಾರಿ ಮಂತ್ರಿ, ಇನ್ನೊಬ್ರು ಮಂತ್ರಿ ಅದಾರೆ, ಇಬ್ರು ಮಂತ್ರಿಗಳು ಕೂಡಿ ಈ ರೀತಿ ಜಿಲ್ಲೆಗೆ ಬೇಡಿಕೆ ಅದ, ಇದ್ರ ಒಕ್ಕೂಟ ಹೊಟ್ಟೆ ವ್ಯವಸ್ಥೆ ಅಂದ್ರೆ ಚರ್ಚೆ ಆಗ್ತಾ ಇಲ್ಲ, ನೀವು ಬರ್ರಿ ಚರ್ಚೆ ಮಾಡೋಣ, ನಿಮ್ಮ ಸಲಹೆ ಇದೇನು ಅಂತೇಳಿ ಕೇಳುವಂತ ಒಂದು ವ್ಯವಸ್ಥೆಯನ್ನು ಅವ್ರು ಮಾಡಿಲ್ಲ. ಹೀಗಾಗಿ ಈ ವಿಷಯದಲ್ಲಿ ಜಿಲ್ಲೆಯ ಮುಖಂಡರು ತಮ್ಮ ಇದನ್ನು ಕಳ್ಕೊಂಡಿದ್ದಾರೆ, ಏನೋ ಆ ಹಿಡಿತವನ್ನ ಎಲ್ಲೋ ಕಳ್ಕೊಂಡಿದ್ದಾರೆ ಅಂತ ಅನಿಸ್ತದ. ಹೀಗಾಗಿ ಮುಖ್ಯಮಂತ್ರಿಗಳಾದ್ರೂ ಮಧ್ಯ ಮಧ್ಯಸ್ಥಿಕೆ ವಹಿಸಬೇಕಾಗಿತ್ತು, ಅವರು ಕೂಡ ಇದ್ರ ಜಿಲ್ಲೆ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಬಹುಶಃ ಇದೊಂದು ಜನಾನೊಂದು ಜನಾಂದೋಲನ ಆದಾಗ ಇವ್ರು ಎಚ್ಚರ ಆಗುತ್ತೆ ಅಂತ ನನಗೆ ಅನಿಸ್ತದೆ. ಜವಾಬ್ದಾರಿ ಅದ. ನಾನು ಕೂಡ ಒಬ್ಬ ಸಂಸದ, ಇಲ್ಲ ಫೇಲ್ಯೂರ್ ಇಲ್ಲ. ನಮ್ಮ ಹಂತದೊಳಗೆ ನಾವು ಏನು ಎತ್ತಬೇಕು ಎತ್ತಿದ್ದೀವಿ. ಎಲ್ಲೇ ಒಂದ್ ಕಡೆ ಸಂಘಟಿತವಾಗಿ ಅದು ಕೊರತೆ ಅದ, ಅದನ್ನು ಸರಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಬರುವಂಥ ದಿವಸ. ನೋಡ್ರಿ, ನಿಶ್ಚಿತವಾಗಿಯೂ Belagavi ಜಿಲ್ಲೆ Belagavi ಜಿಲ್ಲೆ ಎಷ್ಟು ದೊಡ್ಡ ಜಿಲ್ಲೆ ಅಂತಂದ್ರೆ ಸುಮಾರು ಐವತ್ತು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿದಂಥ ಮತ್ತು ಹದಿನೆಂಟು ವಿಧಾನಸಭಾ ಕ್ಷೇತ್ರ ಹೊಂದಿದಂಥ, ಹದಿನೈದು ತಾಲೂಕುಗಳನ್ನು ಹೊಂದಿದಂಥ, ಮೂರು ಎ ಸಿ ಕಚೇರಿಗಳನ್ನು ಹೊಂದಿದಂಥ, ಆರು ಆರ್ ಟಿ ಒ ಕಚೇರಿಗಳನ್ನು ಹೊಂದಿದಂಥ ಭಾಳ ದೊಡ್ಡ ಜಿಲ್ಲೆ. ಇದನ್ನ ಐದು ಜಿಲ್ಲೆ ಮಾಡಿದರೂ ತಪ್ಪಿಲ್ಲ. ಯಾಕಂದ್ರೆ ನೀವು ಯಾದಗಿರಿ, ಗದಗ, ಕೊಡಗು ಆ ಥರದ ಜಿಲ್ಲೆಗಳನ್ನು ಮೂರು ಮೂರು ನಾಲ್ಕು ನಾಲ್ಕು ತಾಲೂಕಿಗೆ ಒಂದು ಜಿಲ್ಲೆ ಮಾಡಿದಿರಿ. ನಮ್ಮಲ್ಲೂ ಇಷ್ಟು ಜನಸಂಖ್ಯೆ ನೋಡಿದ್ರೆ ನೀವು ಹತ್ತತ್ತು ಲಕ್ಷಕ್ಕೆ ಒಂದು ಜನಸಂಖ್ಯೆಗೆ ಒಂದೊಂದು ಜಿಲ್ಲೆ ಇಟ್ಟರು ಐವತ್ತು ಲಕ್ಷ ಜನಸಂಖ್ಯೆಗೆ ಐದು ಜಿಲ್ಲೆ ಮಾಡಿದ್ರು ತಪ್ಪಿಲ್ಲ. ಆದ್ರೆ ಅದನ್ನೇ ಒಂದು ಕಾರಣ ಇಟ್ಕೊಂಡು ಇನ್ನೊಬ್ರು ಯಾರೋ ಕೇಳ್ತಾ ಇದ್ದಾರೆ ಅನ್ನುವಂಥ ಕಾರಣ ಇಟ್ಕೊಂಡು ಜಿಲ್ಲೆಯನ್ನ, ನೂತನ ಜಿಲ್ಲೆ ರಚನೆಯನ್ನ ಹಿಂದಿಟ್ಟಿರುವಂಥದ್ದು ಈ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಅತ್ಯಂತ ಕೆಟ್ಟ ಪರಿಣಾಮ ಬೀರ್ತದಂತ ನಾನು.